ರಾಮ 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 ಜಯ ರಾಮ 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 ರಾಮ. ರಾಮ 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 ಜಯ ರಾಮ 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 ರಾಮ. ರಾಮ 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 ಜಯ ರಾಮ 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 ರಾಮ.
ಮಹಾಸಭೆಯ ಪರವಾಗಿ ಫಲ ಸಮರ್ಪಣೆಯನ್ನು ಮಾಡುವುದಕ್ಕಾಗಿ ಮುರಳಿ ಕುಕ್ಕುಪ್ಪಡಿ ದಂಪತಿಗಳನ್ನ ವೇದಿಕೆಗೆ ಆಮಂತ್ರಿಸ್ತಾ ಇದ್ದೇನೆ.
ಹೊಂದಿಪ್ಪತೆರದಿ ಸುಂದರಾಂಗನೆ ಪದದ್ವಂದ್ವ ಕೆರಗುವೆ ನಿನ್ನ, ಸುಂದರಾಂಗನೆ ಪದದ್ವಂದ್ವ ಕೆರಗುವೆ ನಿನ್ನ, ಸಂದೇಹ ಮಾಡದಲೇ ಇಂದು ಕರುಣಿಪುದು ಶರಣು, ದೇವದೇವನೇ ಶರಣು.
ಸುಶ್ರಾವ್ಯವಾದ ಗಾಯನದ ಮೂಲಕ.
ಜೊತೆಗೆ ಈ ಸಮಾರಂಭದಲ್ಲಿ ಇವತ್ತಿನ ದಿವಸ ನಮ್ಮ.
ಸಮಾಜದ ಮೂರನೇ ವಿಶ್ವ ಸಮ್ಮೇಳನದ ಗೌರವಾಧ್ಯಕ್ಷರಾಗಿರುವ ಹಿಂದಿನ ಸಭಾಪತಿಗಳು, ಇದರಿಂದ ಸೋಲಿಲ್ಲದ ಸರದಾರ ಅಂತ ಪ್ರಖ್ಯಾತರಾಗಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಈಗ ವಿಧಾನ ಪರಿಷತ್ತಿನ ಜನಪ್ರಿಯ ಆಯುರ್ವೇದಿಕ ವೈದ್ಯರಾಗಿರುವ ಶ್ರೀಯುತ ಡಾಕ್ಟರ್ ಗಿರಿಧರ್ ಕೆಜೆಯವರು ಈ ನಮ್ಮ ಮುಂದೆ ವೇದಿಕೆಯಲ್ಲಿದ್ದಾರೆ. ಅವರನ್ನು ನಾನು ಬಹಳ ಸಂತೋಷದಿಂದ ಆತ್ಮೀಯವಾಗಿ ಆದರದಿಂದ ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ಶ್ರೀಯುತ ರವಿಶಂಕರ್ ಕೆ ಭಟ್, ರವಿಶಂಕರ್ ಕೆ ಭಟ್ರು ಉದಯವಾಣಿಯ ಸಂಪಾದಕರು. ನಮ್ಮ ಸಮಾಜದ ಎಲ್ಲ ಬಂಧುಗಳು, ಎಲ್ಲ ಪತ್ರಿಕೆಗಳಿಗೆ ಬಹಳ ಹೆಮ್ಮೆ ಅದೊಂದು ವಿಚಾರ. ಅವರು ಉದಯವಾಣಿ ಪತ್ರಿಕೆಯ ಸಂಪಾದಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ
ಬಿತ್ತರಿಸುತ್ತಾ ಆ ಕ್ಷಣದ ಸೂತ್ರಧಾರರ ವಿವರವನ್ನು ದಾಖಲಿಸುವ ಪುಸ್ತಕವೇ ಸಾಕ್ಷಾತ್ಕಾರ.
ಮಹಾಸಭೆಯ ಸಮಗ್ರ ಇತಿಹಾಸದ ಕೃತಿ ಸಾಕ್ಷಾತ್ಕಾರದ ಲೋಕಾರ್ಪಣೆ. 1943ರಿಂದ 2024ರ 81 ಸಂವತ್ಸರದ ಒಂದು ಸಿಂಹಾವಲೋಕನ, ಸುದೀರ್ಘ ಪಯಣದ ಮೆಲುಕು, ಸಂಸ್ಥೆಯನ್ನು ಹುಟ್ಟುಹಾಕಿದ ಸಂಸ್ಥಾಪಕರ ಪರಿಚಯ, ಇತಿಹಾಸದ ಹೆಜ್ಜೆ ಗುರುತುಗಳನ್ನು ಯಥಾವತ್ತಾಗಿ ದಾಖಲಿಸುವುದು, ಅಂದಿನಿಂದ ಇಂದಿನವರೆಗಿನ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ಒಳಗೊಂಡಂತಹ ಆಡಳಿತ ಸಮಿತಿಯ ವಿವರ, ವಿದ್ಯಾರ್ಥಿ ನಿಲಯಗಳು, ವಿದ್ಯಾರ್ಥಿ ವೇತನ, ಆರ್ತನಿಧಿ ಇತ್ಯಾದಿ ಸಮಾಜಮುಖಿ ಯೋಜನೆಗಳ ವಿಸ್ತೃತ ವಿವರಣೆ, ಪ್ರತಿಬಿಂಬ, ಪ್ರತಿಭಾ ಪುರಸ್ಕಾರ, ವಿಶೇಷ ಪ್ರಶಸ್ತಿ, ಸಂಸ್ಕಾರಗಳು, ವಿಜಯೀಭವ ಮುಂತಾದ ವಿಶಿಷ್ಟ ಕಾರ್ಯಕ್ರಮಗಳ ಪಕ್ಷಿನೋಟ, ಹವ್ಯಕ ಸಮ್ಮೇಳನಗಳು, ಹವ್ಯಕ ಸಮ್ಮೇಳನದ ವರದಿ, ಹವ್ಯಕ ಪತ್ರಿಕೆ ಬೆಳೆದು ಬಂದ ಬಗೆ, ಅಪರೂಪದ ವರದಿಗಳನ್ನೊಳಗೊಂಡ ಅನುಬಂಧ. ಪುಸ್ತಕವನ್ನು ಕೊಂಡು ಓದಿ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಿ ಎಂಬುದನ್ನು. ಹಾಗೆಯೇ ಈಗಷ್ಟೇ ಸಾಕ್ಷಿಯಾದಂತಹ ಸಾಕ್ಷಾತ್ಕಾರದ ಬಗೆಗೆ, ಸಾಕ್ಷಾತ್ಕಾರದ ಸಭೆಗೆ, ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಈ ರಂಗಿಗೆ ಅಭ್ಯಾಗತರಿಂದ ಸವಿನುಡಿಯನ್ನು ಕೇಳುವ ಸಮಯ. ಕೇಂದ್ರ ಸಚಿವರು, ಮಹಿಳಾ ಸಮುದಾಯದ ಹಿತಚಿಂತನೆಗಳಿಗೆ ಶಕ್ತಿಯನ್ನು ನೀಡುವಂತಹ ಮಹಿಳಾ ನಾಯಕಿ ಸನ್ಮಾನ್ಯ ಶ್ರೀ ಶೋಭಾ ಕರಂದ್ಲಾಜೆಯವರನ್ನ ಮೊದಲಿಗೆ ಪ್ರಾರ್ಥಿಸಿಕೊಳ್ಳುತ್ತೇವೆ.
ಗೋರಕ್ಷಣೆಯ ಬಗ್ಗೆ ಒಂದು ದೊಡ್ಡ ಜಾಗೃತಿಯನ್ನು ಮಾಡುವಂತ ಕೆಲಸವನ್ನ ಮಾಡಿದರು. ಗೋವಿನ ಉಳಿವಿನ ಬಗ್ಗೆ, ಅದು ಮುಖ್ಯವಾಗಿ ದೇಶೀಯ ತಳಿಗಳನ್ನು ಉಳಿಸೋದ್ರ ಬಗ್ಗೆ ಕೇವಲ ನಮ್ಮ ರಾಜ್ಯ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಓಡಾಟ ಮಾಡೋದ್ರ ಮೂಲಕ, ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ, ಜಾಗೃತಿಯನ್ನು ಮಾಡೋದ್ರ ಮೂಲಕ, ಯಾತ್ರೆಯನ್ನು ಮಾಡೋದ್ರ ಮೂಲಕ ಆ ಕೆಲಸವನ್ನು ಮಾಡಿದರು.
ನಾನು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮೊನ್ನೆ ಬಿಜಾಪುರದಲ್ಲಿದ್ವಿ. ವಕ್ಫ್ ವಿರುದ್ಧದ ಎಲ್ಲದಕ್ಕೂ ಪೂರಕವಾಗಿ ನಮ್ಮ ಸಮಾಜವನ್ನು ಕಟ್ಟುವಂತ ಒಂದು ದೊಡ್ಡ ಕೆಲಸ ಈ ಸಮಾಜ ಮಾಡ್ತಾ ಇದೆ. ಅದಕ್ಕಾಗಿ ನಮಗೆ ತುಂಬ ಖುಷಿ ಆಗುತ್ತೆ. ಇಂಥ ಒಂದು ಜಾಗೃತ ಸಮಾಜದ ಮಧ್ಯೆ ನಾವು ಕೂತಿದ್ದೀವಿ. ನಿಮ್ಮಿಂದ ಸಮಾಜ ಬಹಳ ನಿರೀಕ್ಷೆ ಮಾಡುತ್ತೆ. ಇವತ್ತು ಆಧುನಿಕ ಯುಗದಲ್ಲಿ ನಮ್ಮತನವನ್ನು ನಾವು ಮರೆಯುವಂಥ.
ಅದಕ್ಕೆ ಈಗ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ ಅಥವಾ ಕನ್ನಡ ಸಾಹಿತ್ಯ ಪರಿಷತ್ ಇದೆ. ಇವರು ಈ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅನ್ನುವಂಥ ಒಂದು ಬೇಡಿಕೆಯನ್ನು ಈ ವೇದಿಕೆ ಮೂಲಕ ಮಂಡಿಸ್ತೀನಿ. ಈಗ ತುಳು ಇರ್ಬೋದು, ಕೊಂಕಣಿ ಇರ್ಬೋದು, ಕೊಡವ ಇರ್ಬೋದು, ಇದಕ್ಕೆಲ್ಲದಕ್ಕೂ ಒಂದು ಅಕಾಡೆಮಿ ಇದೆ. ಹವ್ಯಕಕ್ಕೆ ಅಕಾಡೆಮಿ ಅಂತ.
ಹೀಗಾಗಿ ಗಣ್ಯರನ್ನ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಸಮಾಜಮುಖಿಯಾಗಿ ವಿಶೇಷವಾಗಿ ಶೈಕ್ಷಣಿಕ ರಂಗಕ್ಕೆ ಗಮನೀಯ ಕೊಡುಗೆಯನ್ನು ನೀಡಿರುವಂತಹ, ಸುದೀರ್ಘ ಅವಧಿಗೆ ವಿಧಾನ ಪರಿಷತ್ತನ್ನು ಪ್ರತಿನಿಧಿಸಿರುವಂತಹ ಕರ್ನಾಟಕ ವಿಧಾನ ಪರಿಷತ್ ಸಭಾಧ್ಯಕ್ಷರಾದ ಬಸವರಾಜ ಹೊರಟ್ಟಿ.
ಸಮಾರಂಭದ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯರ ಅಡಿದಾವಳಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಕೇಂದ್ರ ಸಚಿವರಾದಂಥ ಸಹೋದರಿ ಶೋಭಾ ಕರಂದ್ಲಾಜೆಯವರೇ, ನನ್ನ ಆತ್ಮೀಯರು ಲೋಕಸಭಾ ಸದಸ್ಯರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ, ಸಹೋದರ ಸಹೋದರಿ, ಇದೊಂದು ಬಹಳ ಪವಿತ್ರ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೀನಿ. 1943ನೇ ಇಸ್ವಿಯಲ್ಲಿ ಈ ಒಂದು ಸಂಸ್ಥೆ ಚುಟುಕಾಗಿ ಪ್ರಾರಂಭ ಆಯಿತು. ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಳೆದು ಎಲ್ಲರೂ ಒಂದುಗೂಡಿ ಅನೇಕ ವಿಚಾರಗಳನ್ನು ಈ ವೇದಿಕೆ ಮೂಲಕ ಚರ್ಚೆ ಮಾಡಲಿಕ್ಕೆ ತಾವೆಲ್ಲರೂ ಬದ್ಧರಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಇದರಲ್ಲಿ ಹೇಳಿದರು ಶೋಭಾ ಅವರು ಹೇಳಿದರು, ಕಾರವಾರದಲ್ಲಿ ನಾನು ನೋಡ್ತೀನಿ ಹೆಚ್ಚು ಕಾರವಾರ, ಶಿವಮೊಗ್ಗದಿಂದ ಕಾರವಾರ ನನಗೆ ಭಾಳ ಹತ್ತಿರ. ಕೃಷಿ ಅಡಿಕೆ ಬೆಳೆಗಾರರಲ್ಲಿ 100ಕ್ಕೆ 90% ಜನ ಅಡಿಕೆ ಬೆಳೆಗಾರರಲ್ಲಿ ಹವ್ಯಕರದಾರ ಅನ್ನೋದನ್ನು ನೆನಪಿಟ್ಕೋಬೇಕು. ಸ್ವಸ್ಥವಾದಂಥ ಏನೋ ಒಂದು ಸಮಾಜದ ಮುಖ್ಯ ವಿಚಾರವನ್ನು ಹೇಳಲಿಕ್ಕೆ ತಮ್ಮದೇ ಆದ
ಶ್ರೀ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳವರಿಗೆ ನನ್ನ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಈ ಸುಸಂದರ್ಭದಲ್ಲಿ ನಾನು ಸಲ್ಲಿಸುತ್ತೇನೆ. ಹವ್ಯಕ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಹಿರಿಯರಿಗೆ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
ಭಾರತೀ ಸ್ವಾಮೀಜಿಗಳು, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ವಿಧಾನ ಪರಿಷತ್ತಿನ ಮತ್ತೊಬ್ಬರು ಸಂಪಾದಕರು ಹಾಗೂ ಆತ್ಮೀಯರಾದಂಥ ರವಿಶಂಕರ್ 5-6 ವರ್ಷದಿಂದ ಮಾಡಿದ್ರು. ಆವಾಗಲೂ ಕೂಡ ನಾನು ಬಂದಿದ್ದೆ. ಮತ್ತು ಅವರ ಅನೇಕ ಅವರ ಏನು ಸಂಘಟನೆ ಮಾಡ್ತಕ್ಕಂಥವ್ರು ನನಗೆ ಬಹಳ ಹತ್ತಿರದಲ್ಲಿ ನಾನು ಅವ್ರು ನೋಡಿದ್ದೇನೆ. ತುಂಬ ಒಂದು ಉತ್ಸಾಹದಿಂದ ಇವತ್ತು ಅವರು ಕೆಲಸಗಳು ಮಾಡಿಕೊಂಡು, ಮತ್ತು ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಹವ್ಯಕ ಸಮಾಜದವರು ಅವರು ಎಲ್ಲಿ ಇದ್ದಾರೆ, ಹೇಗೆ ಅಂದರೆ ಸಮಾಜ ಎಲ್ಲೆಲ್ಲಿ ಇದ್ದಾರೆ ಅಂತಲೇ ಗೊತ್ತಾಗೋದಿಲ್ಲ. ಯಾಕೆಂದರೆ ಅಷ್ಟೊಂದು ಅವರು ಬಂದಾಗ ಅನೇಕ ಜನಗಳು ಜಮೀನು ಕೂಡ ಕಳ್ಕೊಂಡಾಗ ಊರಲ್ಲಿ ಬಿಡಲೇಬೇಕಾಗುತ್ತೆ, ಅವ್ರ ಭವಿಷ್ಯ ರೂಪಿಸ್ಕೊಳ್ಳೇಬೇಕಾಗುತ್ತೆ. ಮತ್ತು ಇವತ್ತು ಈ ಸಮ್ಮೇಳನ ಮಾಡ್ತಾ ಇರುವಂಥದ್ದು ಇದು ವಿಶ್ವ ಹವ್ಯಕ ಸಮ್ಮೇಳನ. ಅಂದರೆ
ಮರಿಕೆ ಅಡ್ವರ್ಟೈಸ್ ಆಯ್ತು ನಾವು. ಮರಿಕೆ ಐಸ್ ಕ್ರೀಮು ಕಾಜು ಭಾರಿ ಟೇಸ್ಟು. ಇದು ಸೀತಾಫಲ ಐಸ್ ಕ್ರೀಮು, ಅದು ಇನ್ನೂ ಟೇಸ್ಟಬಲ್. ಮತ್ತೆ
ನಮ್ಮದು ಸರ್ವ ಸುಧಾರಿ ಕಡಿಮೆ.
ಎಷ್ಟಣ್ಣ ಒಂದು?
ಆರಾಮಿದ್ದೀರಾ? ಬರ್ರಾ ಮನೆಗೆ?
ಮರಿಕೆ ಐಸ್ ಕ್ರೀಮು ಕಾಜು ಭಾರಿ ಟೇಸ್ಟು. ಇದು ಸೀತಾಫಲ ಐಸ್ ಕ್ರೀಮು, ಅದು ಇನ್ನೂ ಟೇಸ್ಟಬಲ್. ಮತ್ತೆ
ನಮ್ಮದು ಸರ್ವ ಸುಧಾರಿ ಕಡಿಮೆ.
ಎಷ್ಟಣ್ಣ ಒಂದು?
ಸಂಗ ತೋರದೆ. ಓಂ ಗಣಪತಯೇ ನಮಃ. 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 ಮೂಷಿಕಾಸನ ಶೇಷಭೂಷಣ ಅಶೇಷ ವಿಘ್ನ ವಿನಾಯಕ. ರಾಮ ರಾಮ.
ತಂದಾನತ್ತ ತಂದಾನತ್ತ ತಂದನ್ನಿ ತಾನಾನ ತಂದಾನತ್ತ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದಾನತ್ತ. ಕಲ್ತವ್ವಡ ನಾವು ಯಕ್ಷಗಾನ ಕುಣಿಯದಲ್ಲಿ ಮಿಸ್ಸಿಲ್ಲಡ. ಅಕ್ಕಂದಿಕ್ಲೆ ಭಾವಂದಿಕ್ಲೆ ಮುಕ್ತೊಂದ ಹೆಜ್ಜೆ ಕೇಳಿ, ಅಕ್ಕಂದಿಕ್ಲೆ ಭಾವಂದಿಕ್ಲೆ ಮುಕ್ತೊಂದ ಹೆಜ್ಜೆ ಆಚರಿಸ್ಯೋತ ಪಾಪ ಪುಣ್ಯ ಲೆಕ್ಕ ಹಾಕಿ ಬರ್ತವ್ವಡ. ನಾವು ನ್ಯಾಯ ನೀತಿ ಮಾರ್ಗದಲ್ಲಿ ಬೆಳೆಯುವಡ. ತಂದಾನತ್ತ ತಂದಾನತ್ತ ತಂದನ್ನಿ ತಾನಾನ ತಂದಾನತ್ತ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದಾನತ್ತ. ಅಕ್ಕಂದಿಕ್ಲೆ ಭಾವಂದಿಕ್ಲೆ ಮುಕ್ತೊಂದ ಹೆಜ್ಜೆ ಕೇಳಿ ತಾಹ ಬಾಳ್ವೆ ಇಲ್ಲ ನಾವು ಮಾಡತ್ತಡ ಒಬ್ರಿಗೊಬ್ರು ಎಲ್ಲ ಗೊತ್ತು ಬೆಚ್ಚಡ. ತಂದಾನತ್ತ ತಂದಾನತ್ತ ತಂದನ್ನಿ ತಾನಾನ ತಂದಾನತ್ತ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದಾನತ್ತ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದಾನತ್ತ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದನ್ನ ತಾನಾನ ತಂದಾನತ್ತ ತಂದನ್ನ ತಾನಾನ ತಂದಾನತ್ತ ತಂದನ್ನ ತಾನಾನ ತಂದಾನತ್ತ.
ಮತ್ತೆ ತುಂಬಾ ಬಬಲ್ ಬಂದು ಗಾಳಿ ಆಗಿತ್ತು. ಮತ್ತೆ ಹಾಕಿದೆ, ಮತ್ತೆ ಹಾಕಿದೆ, ಹಾಕಿದೆ, ಮತ್ತೆ ಬಂತು. ಮತ್ತೆ ತುಂಬಾ ಬಬಲ್, ಮತ್ತೆ ಇನ್ನು.
ಹರೇ ರಾಮ, ನಮಸ್ಕಾರ.
ಮುಂದೆ ಹೋಗಿ ನೀವು, ಮುಂದೆ ಹೋಗ್ಕೊಳ್ಳಿ, ನಾನು ನಿಮ್ಮ ಹಿಂದೆ ಇರ್ತೇನೆ. ನಾವು ಮುಂದೆ ಬ್ಲಾಕ್ ಆಗ್ತದೆ. ಇನ್ನು ಮುಂದೆ ಹೋಗಿ.
ಶೋಕವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಪ್ರಭು ಗಣಪತೆ ಪರಿಪೂರ್ಣ வாழ்வருள்ವಾಯೇ ಪ್ರಭೋ ಗಣಪತೆ ಪರಿಪೂರ್ಣ வாழ்ವರುಳ್ವಾಯೇ ಪ್ರಭೋ ಗಣಪತೆ ಪರಿಪೂರ್ಣ வாழ்ವರುಳ್ವಾಯೇ ಪ್ರಭೋ.
ಹೇಳ್ತಿದ್ದೆ. ಹಾಗೂ ನಮ್ಮ ಸಮುದಾಯದ ಹುಡುಗರು ಸಿಕ್ಕಾಗ ಅವರಿಗೆ ಇದನ್ನೇ ಹೇಳ್ತಿದ್ದೆ, ನಮ್ಮವರು ಪ್ರತಿ ಇಲಾಖೆಯಲ್ಲೂ ಇರಬೇಕು. ಇದ್ದಾಗ ಏನಾಗ್ತದೆ ಅಂತಂದ್ರೆ ಎಷ್ಟೋ ನಮ್ಮವರ ಕೆಲಸಗಳು ಸುಲಭ ಆಗ್ತದೆ. ಹಿಂದೆ ನಾನು ಇದ್ದಾಗ ಪೊಲೀಸಲ್ಲಿ ಎಷ್ಟೋ
ಸೊ ಹಾಗಾಗಿ ನಿಮ್ಮ ಮಕ್ಕಳನ್ನು ಕೂಡ ನೀವು ಏನು ಹೇಗಿದೆ ನೋಡಿ ಅಂತ ಹೇಳೋದಕ್ಕೆ, ಅವರಿಗೆ ಒಂದು ಬೆಂಬಲ ವ್ಯವಸ್ಥೆಯನ್ನು ಕೊಡೋದಕ್ಕೆ ಪ್ರಯತ್ನವನ್ನ ಮಾಡಿ. ಈ ಸಮ್ಮೇಳನಕ್ಕೆ, ಈ ಗೋಷ್ಠಿಗೆ ಅಂತ ಬರಬೇಕು ಅಂತ ನನ್ನ ಮಿತ್ರರು ಫೋನ್ ಮಾಡಿದಾಗ ನಾನು ಉತ್ತರಾಖಂಡದಲ್ಲಿ ಬೇಗ ಹೋಗಿ ಬಯಾಲಜಿಕಲ್ ಹ್ಯೂಮನ್ ರಿಸೋರ್ಸ್ ಈ ಥರದ ಪಿಎಚ್ಡಿ ಎಲ್ಲ ಅವಶ್ಯಕತೆ ಎಸ್.ಎನ್. ರೆಡ್ಡಿ ಅವರು ಅಪ್ರಿಯಲ್ಲಿ ಅಲ್ಲಿ ಪಂಚಾಯತ್ ಸೊಲ್ಯೂಷನ್ ತಗೊಳುತ್ತೆ. ನಮ್ಮಲ್ಲಿ ಇಂಜಿನಿಯರಿಂಗ್ ಓದೋರು, ಮಿಲಿಟರಿ ಓದೋರು ತುಂಬಾ ನೈತಿಕ ಬೆಂಬಲವನ್ನು ಕೊಟ್ಟರು ಕೂಡ ಸಾಕಾಗುತ್ತೆ.
ಇಡೀ ಪ್ರಪಂಚದಾದ್ಯಂತ ಯಾವುದೇ ಒಂದು ದೇಶದ ಮೂಲೆಯಲ್ಲಿ ಕೂಡ ಮಾಡುವಂತ ಒಂದು ಇವತ್ತಿನ ಫೆಸಿಲಿಟಿ ಇರೋದ್ರಿಂದ ಅದಕ್ಕೆ ಇದಕ್ಕೆ ತುಂಬಾ ವ್ಯತ್ಯಾಸಗಳು ಇವತ್ತಿನ ದಿನಗಳಲ್ಲಿ ಇಲ್ಲ.
ನಾವುಗಳು ನಮ್ಮನ್ನು ನಾವೇ ಅತ್ಯಂತ ಬುದ್ಧಿವಂತ ಸಮಾಜ.
ವಿಶೇಷ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಭರತನಾಟ್ಯ ಇದ್ದಡಿ ಯಾವ ನಾಟ್ಯ ಎಲ್ಲಿ ಇಪ್ಪತ್ತು ಭರತನಾಟ್ಯ ಸಂಗೀತ ಎಲ್ಲ ಒಂದು ಬಂದ.
ಹಾಗಾಗಿ ನಮ್ಮ ದೇಶದ ಭವಿಷ್ಯ ನಮ್ಮ ಮಕ್ಕಳು. ಆ ಮಕ್ಕಳಿಗೆ 100% ಆಟಿಟ್ಯೂಡು, ಡಿಸಿಪ್ಲಿನ್ ಕೊಟ್ಟು ಉತ್ತಮ ವ್ಯಕ್ತಿಗಳನ್ನ ಮಾಡುವಂಥ ಶಕ್ತಿ ಯಾರಾದರೂ ಇದ್ರೆ.